ಮಾಡಿ ಹರೀಶ್.
ಸೈನ್ ಸರ್ಚ್ಗೆ. ಓಕೆ,
ಹ್ಞೂ ಸರಿ, ಆಯ್ತು.
ಕೊಡಿ ಸರ್, ಸರ್ಚ್ ಕೊಡಿ ಸರ್. ಇವರು ಅಲ್ಲಿ ವಾರ ನೋಟಿಸ್ ಕೊಡಿ ಇವ್ರ ಹತ್ರ.
ಇದು ನೋಟಿಸ್ ಹರೀಶ್ ತಗೊಳ್ಳಿ, ನಿಮ್ಮದು ಇದು ನಿಮ್ಮದು. ಹಾಂ, ಈ ಮನೆ ಸರ್ಚ್ ಮಾಡೋಣ, ಗಾಂಜಾ ಬಗ್ಗೆ ಇದೆ ಅಂತ
ಸರಿ ಸರ್.
ಮಾಡಿ ಸರ್, ಮಾಡಿ ಮಾಡಿ.
ಮಾಹಿತಿ, ಸರಿನಾ? ನೀವು ಪಂಚಾಯಿತಿ ಸದಸ್ಯರು ಪ್ರೆಸೆಂಟ್ ಹರೀಶ್, ನೀವು ಶಾಂತಕುಮಾರ್, ನೀವು ಪಂಚಾಯಿತಿ ಉಪಾಧ್ಯಕ್ಷ ಅಲ್ವಾ?
ಉಪಾಧ್ಯಕ್ಷರು ಸರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ.
ಸರಿ, ಆಯಿತು.
ಕೊಡಿ.
ಬರಪ್ಪ, ಇದು ಬನ್ನಿ, ಇದೆಲ್ಲ ಮಾಡ್ಕೊಂಡು ಇದೆಲ್ಲ ಇದೆಲ್ಲ ಮಾಡ್ಕೊ, ಖಾಲಿನೇ ಇದೆ ಇದೆಲ್ಲ.
ಈ ಕಡೆ
ಹ್ಞೂ, ಬಾ, ಹಂಗೆ ಬಾ, ಹಂಗೆ ಬಾ.
ಈ ಕಡೆ ಏನಿಲ್ಲ. ತೋರಿಸಿ ಸರ್.
ಹಿಂಗೆ ಹಿಂಗೆ ಇದು ಖಾಲಿ ಪ್ಯಾಕಿಂಗ್
ಗಾಂಜಾ ಪ್ಯಾಕೆಟ್ ಪ್ಯಾಕಿಂಗ್ ಮಾಡೋದು,
ಪ್ಯಾಕಿಂಗ್ ಮಾಡಿ.
ಪ್ಯಾಕಿಂಗ್ ಮಾಡೋದು.
ಪ್ಯಾಕೆಟ್ಗಳು, ಇದು ಬೀಡಿ ಎಲ್ಲ. ए क्या तुम्हारा नाम क्या है?
अजीत कुमार।
अजीत कुमार। कहाँ से आएगा?
उड़ीसा।
उड़ीसा। क्या काम करेगा?
कंपनी से।
कंपनी से काम करेगा ना?
ಯಾವ ಕಂಪ್ನಿ ಕೇಳಿ ಸರ್.
ಬನ್ನಿ.
ಸರ್, ಇದೆ ನೋಡಿ ಸರ್ ಪ್ಯಾಕೆಟ್ ಸರ್ ಒಂದು.
ಖಾಲಿ, ಇದು ಖಾಲಿ. वो क्या रे? हाँ, उधर वो क्या, वो बोलो।
वही है।
हाँ, वही क्या है?
गांजा है।
गांजा है। कैसे, क्या करेगा उधर से
लेके आता हूँ।
लेके आए? क्या क्या करेगा तू?
मैं थोड़ा पीता हूँ।
हाँ, थोड़ा पीता, थोड़ा सेल करेगा।
वो इतना ही।
हाँ, सेल करेगा। ಹ್ಞೂ, ಓ आओ। ಹಾಂ, ಅದೆಲ್ಲ ಇಟ್ಕೋ. ಹ್ಞೂ, ಬಾ ಹಂಗೆ ಹಂಗೆ ಸರ್ಚ್ ಮಾಡೋಣ ಬನ್ನಿ.
ಇನ್ನು ಮುಂದೆ ರೂಮ್ ಇದೆ ಸರ್, ಆ ರೂಮ್ ಸರ್ಚ್ ಮಾಡಿ.
ಇನ್ನೂ ಸರ್ಚ್ ಮಾಡೋದಿದೆ, ಬನ್ನಿ. ಹರೀಶ್ ಅವರೇ ಬನ್ನಿ.
ಬನ್ನಿ.
ಬಂದು
ಅವನು ಬರಕ್ಕೆ
ಏ ಬರ ಇದು ರಾಜ.
ಯಾರೇ ಯಾರೇ ಇದ್ದಾರೆ ಕಲ್ಕೊಂಡ್ರ
ಲೈಟ್.
ಬನ್ನಿ, ಹಂಗೆ ಬನ್ನಿ.
ಇನ್ನೇ తెసుಕೊಂಪ ఉండ్రా.
ಹರೀಶ್ ಅವರೇ ಬನ್ನಿ,
పోలా.
ಬನ್ನಿ ಬನ್ನಿ.
ಸರ್
ಹರೀಶ್
ಬನ್ನಿ ಸರ್. ಓಕೆ ಓಕೆ
ಏ ಬಾಪ ಇಲ್ಲಿ. ಏ ಉಧರ್, ಏ ಉಧರ್,
ಇದಾರ.
ಏ इधर देख रहे वो बैग में।
ಬಾ ಬಾ.
हाँ, ಹಿಂಗೆ ಬಾ.
ಅಲ್ಲಿ ನೋಡಿ ಸರ್.
ಇದ ಓಕೆನಾ?
Okay sir,
ಓಕೆನಾ?
ಸರ್, ಒಂದೇ
okay sir, okay
ಹಾಂ,
ಬ್ಯಾಗಲ್ಲೂ ಐತೆ ನೋಡಿ ಸರ್, ದೊಡ್ಡ
sir.
ಇದು ಇದೆ ಇದೆ ಇದೆ.
ಬ್ಯಾಗ್.
ಆ ಬ್ಯಾಗಲ್ಲಿ ನೋಡಿ ಸರ್.
ಹಾಂ, ನೋಡ್ತೀನಿ ನೋಡ್ತೀನಿ. ಇದು ಈ ಬ್ಯಾಗಲ್ಲು.
ಓ ಹ್ಞೂ, ಓಕೆ ಸರ್.
ಹಾಂ, ಓ ದೋನೋ ಬ್ಯಾಗ್. ಏ ಅಂಬರೀಶ್ ತಗೋಪ.
ಹೌದು ಸರ್.
ಏ ಬ್ಯಾಗಲ್ಲಿ ನಿಂತ್ಕೊಂಡಾಯ್ ತಿರ್ಗಾ.
ಈ ಮಾತಾಡ್ಬಾರ್ದು. ಓಕೆನಾ?
ಓಕೆ ಸರ್.
ಬನ್ನಿ, ಇಲ್ಲಿ ವೆಯ್ಟ್ ಮಾಡೋಣ ಬನ್ನಿ, ಇಲ್ಲಿ ವೆಯ್ಟ್ ಮಾಡೋಣ ಬನ್ನಿ. ಎಲ್ಲ ಎಲ್ಲರೂ ಬನ್ನಿ. ನೋಡಿದ್ರಾ?
ಹ್ಞೂ ಸರ್.
ಎಲ್ಲರೂ ಮೆಂಬರ್ ಇದ್ದೀರಲ್ಲ, ಬನ್ನಿ.
ಹ್ಞೂ ಈಗ ಅಂಬರೀಷ್ ಅದ್ರ ಮೇಲೆ ಇದ್ದಿದ್ದು ಸೀಲ್ ಮಾಡಬೇಕಾಗುತ್ತಲ್ಲ ಆಮೇಲೆ. ಬಟ್ಟೆ ಎಲ್ಲಿದೆಯಪ್ಪ?
ಇದೆ ಸರ್.
ಹಾಂ, ಓಕೆ,
ಇದು ತೆಗೆದು ಹಿಂಗೆ ಬ್ಯಾಗ್ ಬ್ಯಾಗ್ ಹಾಕೋಣ ಸರ್.
ಸೈಲೆಂಟ್ ಆಗಿ.
ಬ್ಯಾಗ್ ಸೇರ್ಕೊಂಡು ಹಾಕ್ತೀನಿ.
ಹಾಂ, ಬ್ಯಾಗ್ ಬಿಟ್ಟು ಬ್ಯಾಗ್ ಬಿಟ್ಟು ಒಂದು ಬ್ಲ್ಯಾಕ್ ಅದನ್ನೆಲ್ಲ ಅಟ್ಬಿಡು, ಅಲ್ಲೇ ವಿಡಿಯೋದಲ್ಲಿ ಬರಲಿ, ಎಲ್ಲ ಅಟ್ಬಿಡು.
ಬ್ಯಾಗ್
ಹ್ಞೂ ಅಟ್ಬಿಡು ಅಟ್ಬಿಡು, ಅದೆಲ್ಲ ಏನಾದರೂ ಡಿಸ್ಟರ್ಬ್. ಹಾಂ, ಅಟ್ಟಿದ್ರಾ? ಓಕೆ,
ಪ್ಯಾಕೆಟ್ ಹಂಗೆ ಮೀನ್ಸ್
ಅದು ಓಕೆ, ಬರಲಿ ವಿಡಿಯೋದಲ್ಲಿ. ಹಾಂ, ಇಡು, ಅದನ್ನಿಡು,
ಅಲ್ಲ ಸರ್, ಓಪನ್ ಒಂಚೂರು ಓಪನ್.
ಐದು.
ಅದು ಮಾಡೋಣ. ಇದು ಒಂದು
ಹ್ಞೂ
ಹ್ಞೂ ಇರು, ಓಪನ್ ಮಾಡಿ ನಿಮ್ಮ ಮುಂದೆ ತೋರ್ಸಕ್ಕೆ ಇದೆಯಾ ಇಲ್ವಾ ಅಂತ ಆಮೇಲೆ ನೀವು.
ಹ್ಞೂ
ಹಾಂ,
ಆಯ್ತು ಸರ್.
ಸರಿ
ಅದ ಇದೆಯಾ?
ಹಾಂ, ಇದೆ ಸರ್.
ಕರೆಕ್ಟಾ
ಹೌದು ಸರ್,
ಹ್ಞೂ
ಶಾಂತಕುಮಾರ್ ಅವರೇ? ಓಕೆನಾ?
ಇದೆ ಸರ್.
ನಾನು ಇನ್ನೊಂದು ಪ್ಯಾಕೆಟ್ ಓಪನ್ ಮಾಡ್ತೀನಿ ಹಂಗೆ ನಿಮ್ಗೆ ತೋರ್ಸಕ್ಕೆ. ಇದೆಯಾ?
ಇದೆ ಸರ್.
ಹಾಂ, ಇದೆ ಸರ್.
ಇದೆಯಾ?
ಹ್ಞೂ, ಇದೆ ಸರ್.
ಹ್ಞೂ ಓಕೆ, ಇನ್ನೊಂದು ಕಾಣಿಸ್ತಿದ್ಯಾ?
ಹ್ಞೂ, ಇದೆ ಇದೆ ಸರ್.
ಹ್ಞೂ
ಇದೆಯಾ ನೋಡಿ.
ಹಾಂ, ಇದೆ.
ಹ್ಞೂ ಓಕೆನಾ? ನಿಮ್ಮ ಮುಂದೆ ವೆಯ್ಟ್ ಮಾಡಿಬಿಡ್ತೀವಿ.
ಇದು ಟಾಪ್ಲೆಸ್ ಸರ್ ಇದು.
ಇದು ಐದು ಕೆ ಜಿ ಇದೆ, ಸರಿನಾ?
ಐದು ಕೆ ಜಿ ಸರ್, ಐದು ಕೆ ಜಿ
ಹಾಂ, ಅದನ್ನ ಅದಕ್ಕೆ ತುಂಬಿಸ್ಬಿಟ್ಟು ವೆಯ್ಟ್ ಮಾಡೋಣ.
ಹಾಂ,
ವೆಯ್ಟ್ ಮಾಡಿ.
ಏಯ್, ಇನ್ನೊಂದು ಪ್ಲಾಸ್ಟಿಕ್ ಕವರ್ ಏನಾದರೂ ಇದ್ರೆ ನೋಡಪ್ಪ ಅಂಬರೀಷ,
ಮಾಡೋಣ.
ಹ್ಞೂ ಸರ್.
ಒಂದು ಪ್ಲಾಸ್ಟಿಕ್ ಕವರ್ ಇಲ್ಲೆಲ್ಲ ಹಾಕೋಣ.
ಎಲ್ಲಿದೆ ಎಲ್ಲಿದೆ
ಏ ಇರು, ಈ ಕವರು
ಇಲ್ಲ ಸರ್, ಅಲ್ಲಿಲ್ಲ.
ಅದು ಸ್ಟಾಪ್ ಇಲ್ಲ,
ಇನ್ನೊಂದು ಯಾವ್ದಾದ್ರು ಇದೆಯಾ ನೋಡು. ಹಾಂ, ಚೀಲ ಇಟ್ಕೋ.
ಇಲ್ಲಿ ಇಲ್ಲಿದೆ ತಗೊಳ್ಳಿ ಸರ್.
ನೀರು ಇದು ಇಡ್ಸಲ್ಲ.
ಇದಿದೆ ಬಿಡಿ ಸರ್.
ಹಾಂ, ಅದಕ್ಕೆ ಅದು ಆಗಲ್ಲ. ಏಯ್, ಇದು ನೋಡು. ಏಯ್, ಇದು
ಸ್ಟಾಪ್ ಮಾಡಿ
ಹಾಂ, ಈಗ ಆಗ್ಬೋದು ನೋಡಿ ಸರ್.
ಆಗ್ಬೋದು ಬಿಡಿ ಸರ್.
ಆಗ
ತುಂಬಿಸು, ಇದಕ್ಕೆ ತುಂಬಿಸಿ, ಇದಕ್ಕೆಲ್ಲ ಟೈಟಾಗಿ ತುಂಬಿಸ್ಬಿಟ್ಟು, ಯಾಕಂದ್ರೆ ವೆಯ್ಟ್ ಮಾಡೋಕ್ಕಾಗಲ್ಲ ಅಷ್ಟು. ಅನ್ನ ಅದರೊಳಗಡೆ ಹಾಕ್ಬಿಡಲ್ಲ ಎಷ್ಟಿದೆ ಅದು. ಇದನ್ನು
ಹ್ಞೂ ಅದು ಅದೇ.
ಇನ್ನೂ ಎರಡಿದೆ.
ಏ ಇಲ್ಲ ಇದೆ ಇದೆ ಇಲ್ಲಿ ಇದೆ ನೋಡಿ.
ಇನ್ನೂ ಇದು
ಬಿಡಿಸಲ್ಲ ಸರ್.
ಅದು ಇಡ್ಸಲ್ಲ. ಏ, ಪ್ರೆಸ್ ಮಾಡಪ್ಪ.
ಸರ್, ಆಮೇಲೆ ಕವರಲ್ಲಿ ಹಾಕೋದು ತೂಕ ಹಾಕಿ ಸರ್.
ಪ್ರೆಸ್ ಮಾಡಿ.
ಹಾಂ,
ಅಲ್ಲ, ಆಮೇಲೆ ಬ್ಯಾಗಲ್ಲಿ ಹಾಕೋದು.
ಇದೆಲ್ಲ ಹಾಕೊಂಡು ತೂಕ ಮಾಡ್ಬೋದು ಸರ್.
ಬೇಡ ಬೇಡ ಬೇಡ, ಆಗುತ್ತೆ ಬಿಡು.
ಅದೇ ಪ್ರೆಸ್ ಮಾಡಲಿ ಅದಕ್ಕೆ. ಬಿಡಿ ಬಿಡಿ, ಆಮೇಲೆ ಹಾಂ, ಅದಕ್ಕೆ ಪ್ರೆಸ್ ಮಾಡಪ್ಪ ಎಷ್ಟಾದ್ರೆ ಅಷ್ಟೊಂದು, ಯಾಕಂದರೆ ವೆಯ್ಟಿಗೆ ಮತ್ತೆ ಮಿಸ್ ಆಗಬಾರ್ದು ಅಂತ.
ಓಕೆ.
ಹ್ಞೂ
ಹ್ಞೂ ಹಾಗೇನಾ? ಇರೋ ಇರೋ, ಏಯ್ ಇನ್ನು ಕಟ್ಟ, ಇದು ನೀನು ಕಟ್ಟಬೇಕು. ಹಾಗೆ ಇದ್ರಲ್ಲಿ ಕಟ್ಟು. ಹ್ಞೂ ಹಿಂಗೆ ಕಟ್ಟು, ಬೀಳ್ದಿರ. ಇದು ಟೆಂಪ್ರರಿ, ಆಮೇಲೆ ಪ್ಯಾಕ್ ಮಾಡ್ತೀವಿ ನೀವು ಇದೆಲ್ಲ.
ಅದು ಇಳಿಸಿ, ಅದು ಇಳಿಸಿ.
ಅಲ್ಲ, ಇಲ್ಲಿರು ಇರಲಿ, ಅದ್ರ ಮೇಲೆ ಇಡೋಣ.
ಅದ್ರ ಮೇಲೆ.
ಬಿಡು ಬಿಡು ನೀನು, ಇರಿ ಇರಿ, ಬಿಡು ಬಿಡು, ಬರುತ್ತೆ ಬರುತ್ತೆ, ನಾನು ಇಟ್ಕೊಂಡ್ಬಿಡಿ. ಬಿಡಿ ಬಿಡಿ, ಕೈ ಬಿಡಿ ಬಿಡಿ, ಮುಟ್ಬಾರ್ದು.
ಸ್ವಲ್ಪ ಮುಂದೆ ಸರ್.
ಬಿದ್ದೋಗುತ್ತೆ ಸರ್.
ಬಿಡು, ಏ ಇರಪ್ಪ ನೀನು,
ಸರ್.
ಏ ಇರ ನೀನು ಒಂದೆರಡು ನಿಮಿಷ.
ಅಲ್ಲ, ಇಲ್ಲ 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 ಸರ್. ಹಾಂ, ಹಂಗೆ ಮಾಡಿ ಸರ್.
ಇರು ಇರು ಬಿಡು, ಇರು ಇರು, ಬಿಡು ನೀನು, ಇರುತ್ತೀರಪ್ಪ ಒಂದು ಸೆಕೆಂಡ್.
ಹ್ಞೂ. ಹಾಂ.
ಇದೆಯಾ?
ಏಳು ಐನೂರ ಹನ್ನೆರಡು.
ಇದೆಯೇನಪ್ಪ?
ಹ್ಞೂ ಇದೆ ಸರ್.
ಹಾಂ, ಇದೆ ಸರ್.
ಹಾಂ ಓಕೆ. ಇದನ್ನು ಹಂಗೆ ಹಂಗೆ ವಿಡಿಯೋ ಹಂಗೆ ತಗೋಪ್ಪ,
ಇರಿ.
ತೆಗಿ ಹಂಗೆ. ಹ್ಞೂ ಇದರಲ್ಲಿ ಪ್ಯಾಕ್ ಮಾಡಿ.
ಕವರ್ ಸರ್.
ಕವರ್ಗಳು ಅವೆಲ್ಲ ಸಪ್ರೇಟ್ ತೊಗೋತೀವಿ, ಅದು ಇದ್ರಲ್ಲಿ ಪ್ಯಾಕ್ ಮಾಡಿ. ಇಲ್ಲ ತಗೋ ಅಂಬರೀಷ್,
ಅರ್ಗು
ಅರ್ಗು ಸೀಲು
ಆಫ್ ಮಾಡಿ.
ಕೊಡು ಕೊಡು ಕೊಡು.
ಕೊಡಿ, ಇಕ್ಕೊಳ್ಳಿ ಸರ್ ನೀವು.
ಅಲ್ಲ ನೀನು ಬಿಡಪ್ಪ, ಅವ್ನು ಮಾಡ್ತಾನೆ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೊಂತ ಬಿಡು, ಅವ್ನು ಮಾಡ್ತಾನೆ.
ಸೀಸ್.
ಹ್ಞೂ ಇದು ಈಗ ನಿಮ್ಮ ಮುಂದೆ ಸೀಲ್ ಮಾಡಿದ್ರೆ ನೆಕ್ಸ್ಟು ಜಡ್ಜ್ ಸಾಹೇಬ್ರ ಮುಂದೆನೇ ಓಪನ್ ಮಾಡೋದು ಕೋರ್ಟಲ್ಲಿ, ಗೊತ್ತಾಯ್ತಾ? ಅದಕ್ಕೆ ನಿಮ್ಮ ಮುಂದೆ ಸೀಲ್ ಮಾಡಿಬಿಡೋದು ನಾವು.
Government sir.
ಮಾದರ್ ಸೀಲ್ ನಕಲಿಗೆ ಸೈನ್ ಮಾಡಿಸ್ಕೊಂಡು ಹಂಗೆ ಅಂಟಿಸ್ಬಿಡಪ್ಪ. ಹ್ಞೂ ಹ್ಞೂ ಅಲ್ಲಿ ಮಾದರ್ ಸೀಲ್ ಸೈನ್ ಹಾಕ್ಸ್ಕೊ, ಹಂಗೆ ತಗೊಂಬಿಡು ಹಂಗೆ.
ಹ್ಞೂ ಸರ್. ಹಾಂ ಸರ್, ಬಂಗಲ್ಲ.
ಮಾದರ್ ಚೀಟಿ ಹಂಗೆ ರೆಡಿ ಮಾಡ್ಕೊ. ಇಲ್ಲೇ ಹಾಕ್ಸ್ಕೊಂಡಿದ್ಯಾ ಸೈನು?
ಹ್ಞೂ.
ಇಲ್ಲಿ ಚೀಟಿ ಬರೆದ್ಬಿಟ್ಟು ಅನ್ಸು ಇದಕ್ಕೆ. ಹಾಂ, ಆ ಚೀಟಿಗೆ ಅಲ್ಲಿ ಬರೀ ಅದ್ರ ಮೇಲೆ.
ಅಲ್ಲಿ ಬರೀ ಅವನ ಹೆಸರು ಬರ್ಕೋ.
ಆರೋಪಿ ಹೇ ನೀವು ಹೆಸರು ಬೋಲ್ರಿ.
ಬೋಲು, ತುಮಾರ್ ನಾಮ್ ಬೋಲು.
ನೇಮ್ ಕಾ ಬೋಲ.
अजीत कुमार जी।
अजीत कुमार। हम्म, तुम्हारा पापा का नाम क्या है?
अन्ना जी चरण जी।
अण्णाजी चरण जी।
ಇನ್ಶಿಲ್ ಕಾ ಅಜಿತ್ ಕುಮಾರ್
हाँ।
जी।
ಜಿ. ಹ್ಞೂ ಏನು ಫಾದರ್ ನೇಮ್?
अनादि चरण जी।
अण्णाजी चरण जी।
ಹ್ಞೂ
तुम्हारा गांव का नाम?
उड़ीसा।
वे गांव गांव का नाम बोल रहे हैं।
बालेश्वर।
बालेश्वर।
ಭವಿಷ್ಯ.
डिस्ट्रिक्ट?
बालेश्वर।
बालेश्वर डिस्ट्रिक्ट है। तुम्हारा गांव का नाम?
और रसालपुर।
रसालपुर। रसालपुर ग्राಮ ಬರ್ಕೋ ಆಮೇಲೆ. आधार कार्ड किधर है? मोबाइल में है आधार कार्ड? मोबाइल में किधर है आधार कार्ड?
मेमोरी सॉरी ನೋಡು.
ಹ್ಞೂ
मोबाइल में।
मोबाइल में है।
तुम्हारे पास आधार कार्ड नहीं है?
ಇದೆ ಇದೆ ರಸಾಲ್ಪುರ್ ಇದೆ ನೋಡಿ ಜಯರಾಮ್.
हाँ है।
आधार कार्ड दो।
आधार कार्ड. हम्म
ಮಾತ್ರೆ ಎಷ್ಟು ಕೆ ಜಿ ಸರ್ ಟೋಟಲು?
ಏಳು ಐನೂರ ಹನ್ನೆರಡು.
ಹ್ಞೂ seven point five one two five one two K G. ಹ್ಞೂ ಸೈನ್ ಮಾಡಿದ್ದೀರ ಅದರಲ್ಲಿ?
ಹ್ಞೂ
ಕೊಡಿ ಕೊಡಿ.
ಹ್ಞೂ ಸರ್.
ಮಾದರ್ ಸೀಲ್ ನಕಲಲ್ಲಿ ಎಲ್ಲಿದೆ ಅದು?
ಅಲ್ಲ, ಇದಕ್ಕೆ ಇಲ್ಲೊಂದು ಹಾಕಿ ಸರ್ ಸರ್
ಅದು ಬಿಡಪ್ಪ, ಒಂದು ಸಾಕು, ಇನ್ನೊಂದು ಎಲ್ಲಿ?
ತಗೊಂತೀನಿ ಸರ್.
ಇದು ಇದು ಕಣ್ಸಿ ಸರ್.
ಹ್ಞೂ ಸರ್.
ಹಾಂ, ಅದಕ್ಕೆ ಸೈನ್ ಹಾಕ್ಸ್ಕೊಂಡೆ ಅವ್ರ ಹತ್ರ ಇದು
ಹಾಕಿ.
ಶಾಂತ್.
ಮಾತ್ರ ಸರ್.
ಕೊಡು. ನನ್ನ ಸೆಂಟ್ರಿಗೆ ಹಾಕೋ. ಹ್ಞೂ ಸರಿ,
ಇನ್ನೊಂದು.
ಓಕೆ. ಇದು ಸರಿ.
ಹಾಕ್ಸ್ಕೊಂಡು ಸರ್ ಸರಿ.
ಹ್ಞೂ, ಸೈನ್ ಹಾಕ್ಸ್ಕೊಂಡಿದ್ಯಲ್ಲ?
ಹ್ಞೂ, ಹಾಕ್ಸ್ಕೊಂಡು.
ಹ್ಞೂ, ಅಷ್ಟೇ ಅಲ್ಲ?
ಸಾಕು ಬಿಡಿ.
ಅವಂದ ಅವನು ಬೇಡ.
ಹಾಂ ಹಾಂ, ಒಂದು ಇಲ್ಲಿ ಬರಲ್ಲ.
ಒಂದು ಒಂದು ಮತ್ತೆ ಹಾಕ್ಸ್ಕೊಂಡು.
ಆ ಒಂದು ದಸ್ತಗಿರಿ ಮಾಡ್ಕೊಂಡು ಹಾಕ್ಸ್ಕೊಂತೀವಿ. ಏ, ಒಂದು ಸರ್ಚಲ್ಲಿ ಒಂದು.
ಅದು ಅದೇನಿಲ್ಲ ಸರ್, ಪ್ಯಾಕಿಂಗ್ ಮಾಡೋದೆಲ್ಲ.
ಹಾಂ, ಅದೆಲ್ಲ ತೊಗೊಂಡು ಹೋಗ್ಬಿಡ್ತೀವಿ, ಎಲ್ಲ ತೊಗೊಂತೀವಿ ಅವೆಲ್ಲ.
ಏಯ್.
तुम्हारा फ्रेंड्स कहाँ है? इधर ड्यूटी गया?
ड्यूटी गया है।
उसको कॉल करो, इधर आएगा?
बोल रहे हैं twelve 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 ओ क्लॉक हो जाएगा।
उसको पूछो। ट्वेल्व ओ क्लाक इधर आएगा?
कौन सा कंपनी में काम करता रे ಸರ್?
बंद।
ಬಾಣ ಎತ್ಕೊಂಡ್ಬಿಡೋಣ.
ಎಲ್ಲಿದೆ ಅದು?
ಇಲ್ಲೇ ಕಂಪ್ನಿ ಪಕ್ಕದಲ್ಲೇ ಎರಡು ಎರಡು ಎತ್ತಕೊಂಡ್ಬಿಡೋಣ.
ಜೋಡಿ ಕೃಷ್ಣ ಅಂತ.
ಸರ್, ನೀವು ಅಂದರೆ ಎತ್ತಾಕ ಬಂದ್ಬಿಡೋಣ.
ಹಾಂ.
ಇರಪ್ಪ ಇರಪ್ಪ.
ಹಾಂ, ಇರಿ, ಆಯಿತು. ಅಯ್ಯೋ, ಅವ್ರು ಬೇಕು ಒಬ್ರು, ಯಾಕಂದರೆ ಯಾರು ತಿಳಿಸಿದೀವಿ ಅಂತ ಮತ್ತೆ ಬೇಕಾಗುತ್ತೆ.
ಸರ್, ಅವ್ರ ಫ್ಯಾಮ್ಲಿಗೆ ಫೋನ್ ಮಾಡಿ ಹೇಳೋಣ.
ಏ ಇಲ್ಲ, ಅದು ಬೇಕಪ್ಪ.
ಹ್ಞೂ.
ಒಬ್ಬ ಫ್ರೆಂಡ್ಗೆ ಒಬ್ರಿಗೆ ಇನ್ಫಾರ್ಮ್ ಮಾಡ್ಬೇಕು, ಫ್ಯಾಮ್ಲಿಗೆ ಕಾಲ್ ಮಾಡಿ ಹೇಳ್ತೀವಿ, ಒಬ್ಬ ಫ್ರೆಂಡ್ ಬೇಕು.
ಅಲ್ಲ ಸರ್, ಈಗ ಅವ್ರು ಈ ಹ್ಯೂಮನ್ಸ್ ಎಲ್ಲರೂ ಸೇರಿ ಮಾಡ್ತಾ ಇರ್ತಾರೆ ಈ ಕೆಲಸ, ಒಬ್ಬನು ಮಾಡ್ತಾ ಇರೋದಲ್ಲ.
ಹೌದೌದು.
ಅದಕ್ಕೆ ಬಾಂಡ ಕಂಪ್ನಿಲಿ ಕೆಲಸ ಮಾಡೋವನ್ನ ಕರ್ಕೊಂಡು.
ಓ, ಒಂದು ನಿಮಿಷ ಸ್ಟಾಪ್ ಮಾಡ್ಕೊಂಡು ನಮ್ಮ ಮಾತಾಡ್ ಬರೀತಾ ಇದ್ದೀನಿ.
ಏನಾ? ಏ, ತುಮಾರ ಫ್ರೆಂಡ್
ಅಣ್ಣ, ನೀವು ಇಬ್ಬರು ಬರೋಣ ಇಲ್ಲಿ.
ಕಾಲ್ ಕರೇಗಾ? ಕಾಲ್ ಕರ್.
ಹ್ಞೂ.
ನೀನು ಸ್ಟಾಪ್ ಮಾಡ್ತಾರೆ.